ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಬೊಪ್ಪಲಾಪುರ ಗ್ರಾಮದಿಂದ ಕೂಗಳತೆ ಅಂತರದಲ್ಲಿರುವ ಅನಧಿಕೃತ ಕೋಳಿ ಫಾರ್ಮ್ನಿಂದಾಗಿ ಗ್ರಾಮಸ್ಥರ ನೆಮ್ಮದಿ ಹಾಳಾಗ್ತಿದ್ದು, ಸಂಬಂಧಿಸಿದ ಇಲಾಖೆಗಳು ಪರಿಶೀಲಿಸಿ ಶೀಘ್ರವೇ ತೆರವುಗೊಳಿಸಬೇಕಿದೆ. ನಿರ್ಲಕ್ಷ್ಯ ತೋರಿದ್ದಲ್ಲಿ ಹೋರಾಟ ಮಾಡಲಾಗುವುದೆಂದು ರೈತಪರ ಹೋರಾಟಗಾರ ಚನ್ನಬಸಪ್ಪ ಈ ಮೂಲಕ ಆಗ್ರಹಿಸಿದ್ದಾರೆ. ಕೋಳಿ ಫಾರ್ಮ್ನಿಂದಾಗಿ ಗ್ರಾಮದಲ್ಲಿ ಕ್ರಿಮಿಕೀಟಗಳ ಹಾವಳಿ ಹೆಚ್ಚಿದ್ದು ದುರ್ನಾತ ಬೀರ್ತಿದೆ ಹಾಗೂ ಸಾಂಕ್ರಾಮಿಕ ರೋಗಗಳು ಹರಡುತ್ತಿವೆ. ಕ್ರಿಮಿಕೀಟಗಳ ಬಾಧೆ ಹಾಗೂ ರೋಗ ರುಜಿನಗಳಿಂದ ಗ್ರಾಮಸ್ಥರು ಆಸ್ಪತ್ರೆಗೆ ಅಲೆದಾಡ್ತಿದ್ದಾರೆ. ಕೋಳಿ ಫಾರ್ಮ್ ಗ್ರಾಮಸ್ಥರ ನೆಮ್ಮದಿ ಹಾಳು ಮಾಡ್ತಿದ್ದು ಕಾರಣ ಅದನ್ನು ಕೂಡಲೇ ತೆರವುಗೊಳಿಸಬೇಕು ಅಂತ ಆಗ್ರಹಿಸಿದ್ದಾರೆ. ಇನ್ನು ಇದಕ್ಕೆ ಸಂಬಂಧಿಸಿದಂತೆ ಮಾತನಾಡಿ A15 ರಂದು ಇನ್ನು ಕೋಳಿ ಫಾರ್ಮ್ನ ತ್ಯಾಜ್ಯಕ್ಕೆ ಹಚ್ಚಲಾಗಿದ್ದ ಬೆಂಕಿಯವರ ನಿರ್ಲಕ್ಷ್ಯದಿಂದಾಗಿ ಸುತ್ತಮುತ್ತಲಿನ ಹತ್ತಾರು ಮರಗಿಡ ಹೊತ್ತಿಕೊಂಡು ಭಸ್ಮವಾಗಿವೆ. ಅಲ್ಲದೆ ಕೋಳಿ ಫಾರ್ಮ್ನಿಂದಾಗಿ ಹತ್ತಾರು ಬಗೆಯ ಕ್ರಿಮಿಕೀಟಗಳು ಗ್ರಾಮಕ್ಕೆ ಒಕ್ಕರಿಸಿದ್ದು ಪರಿಣಾಮ ಕೆಲ ಸಾಂಕ್ರಾಮಿಕ ರೋಗಗಳು ಕೂಡ ತಲೆದೋರಿವೆ. ಹೀಗಾಗಿ ತಾಲೂಕು ಪಂಚಾಯಿತಿ ಹಾಗೂ ತಾಲೂಕು ಆಡಳಿತ ಶೀಘ್ರವೇ ಕೋಳಿ ಫಾರ್ಮ್ ತೆರವಿಗೆ ಅಗತ್ಯ ಕ್ರಮ ಜರುಗಿಸಬೇಕು ಅಂತ ಆಗ್ರಹಿಸಿದ್ದಾರೆ. ತಿಂಗಳೊಳಗಾಗಿ ಕೋಳಿ ಫಾರ್ಮ್ ತೆರವುಗೊಳಿಸದಿದ್ದಲ್ಲಿ ರೈತ ಸಂಘ ಗ್ರಾಮಸ್ಥರೊಡಗೂಡಿ ತಾಲೂಕು ಪಂಚಾಯಿತಿ ಕಚೇರಿ ಮತ್ತು ತಾಲೂಕು ಪಂಚಾಯಿತಿ ಕಚೇರಿಯ ಮುಂದೆ ಧರಣಿ ಮಾಡಲಾಗುವುದು ಮತ್ತು ನಿರ್ಲಕ್ಷ್ಯ ಧೋರಣೆಯ ಆಡಳಿತಾಧಿಕಾರಿಗಳ ವಿರುದ್ಧ ಹಾಗೂ ಉದ್ದಟತನದ ಕೋಳಿ ಫಾರ್ಮ್ ಮಾಲೀಕರ ವಿರುದ್ಧ ಅಗತ್ಯ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು, ಇಲ್ಲವಾದರೆ ಹೋರಾಟ ಹಮ್ಮಿಕೊಳ್ಳಲಾಗುವುದು ಅಂತ ಇದೀಗ ಗ್ರಾಮಸ್ಥರು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. VG Vrishabhendra, NKS TV4, Kudligi.
ಹೇಳಿ ಎಲ್ರು.
ಇಲ್ಲಿ ಅಲ್ಲೆಲ್ಲ ಬರ್ಲಂಗ ಈ ಊರಾಗ ಕೋಳಿ ಫಾರಂ ಆಗಿರೋದ್ರಿಂದ ಊರು ಮುಂದೆ 1 ಕಿಲೋಮೀಟ್ರ್ ದೂರ ಇರ್ಬೇಕದು.
ಹಾಂ. ಹಾಂ, ಊರ ಮುಂದೆ. ಹಾಂ.
ಅದು ಊರು ಹತ್ರ ಇರೋದ್ರಿಂದ, ಇನ್ನೊಂದು ಸ್ವಲ್ಪ ಮುಂದಕ್ಕೆ ಬಾ.
ಹಾಂ, ಏನು ಕಾಣಕ್ಕೆ ನೋಡು.
ಹತ್ರ ಇರೋದ್ರಿಂದ ಅಲ್ಲಿ ಬರ್ತಕ್ಕಂಥ ಮೆಡಿಸಿನ್ಗಳು, ಕೆಟ್ಟ ಪದಾರ್ಥಗಳು, ಕೆಟ್ಟ ಕೋಳಿ, ಸತ್ತರ ಕೋಳಿನ ಅಲ್ಲಿ ಗುಂಡಿ ತಂದು ಗುಂಡ್ಯಾಗ ಒಗಿತಾರೆ.
ಹ್ಞೂ, ಪೂರ್ತಿ ತಂದು ಹಾಕ್ತಾನೆ ಹೊರಗಡೆಗೆ.
ಆಲ್ರೆಡಿ ಅದು ಏನಂದ್ರೆ ಮೊಟ್ಟೆ ಇಟ್ಟಿರೋ ಏನದವಲ್ಲ ಬಾಕ್ಸ್ಗಳು, ತತ್ತಿಗಳು, ಅವೆಲ್ಲ ಗುಂಡಿಗೆ ಒಗೆದು ಅಲ್ಲಿ ಕಸ ಮಾಡ್ಕೊಂಡು ಬ್ಯಾಸ್ಗೆ ಒಳಗೆ ನಮಗೆ.
ತತ್ತಿಗಳು, ತತ್ತಿ ಅವು ಕೆಟ್ಟರವು ಎಲ್ಲ ಒಗಿತಾರೆ.